ಮಾಡಲಿಲ್ಲ. ಇವಾಗ ಹೇಳಿದ್ರೆ ಏನಾಗುತ್ತೆ?
ಸರ್, ಎದುರೂರು KIADBದು ಪ್ರೋಸೆಸ್ ಮಧ್ಯೆ ಮಾಜಿ ಸಚಿವರು ಅಡ್ಡ ಬರ್ತಾ ಇದ್ದಾರೆ.
ಸಂತೋಷ, ಬರಲಿ. ಸರ್ಕಾರ ಇವಾಗ ರಾಜ್ಯದಲ್ಲೆಲ್ಲ ಕೂಡ ಅನೇಕ ಯೋಜನೆಗಳನ್ನ KIADB ಮುಖಾಂತರ ಇವತ್ತು industries ಬಂದಿದೆ.
ಹೇಳಣ್ಣ. ಅಣ್ಣ, MLA program ಇದ್ನ.
ಇಂಡಸ್ಟ್ರಿ ಎಲ್ಲ ಬಂದ್ ಮಾಡಬೇಕಲ್ಲ, ಟೋಟಲ್ ಇಂಡಸ್ಟ್ರೀಸ್ ಅನ್ನ ಬಂದ್ ಮಾಡಿ ಆಂಧ್ರ ಕಳ್ಸ್ಕೊಳ್ಳಿ, ನಮಗೇನಂತೆ?
MLA ಇಲ್ಲಿ ಗುದ್ಲಿ ಪೂಜೆ ಇತ್ತು ಮುದುವಾಡಿ.
ಇವಾಗ ಇದನ್ನ ಯಾರಿಗ ಅನಾನುಕೂಲ ಇದೆಯೋ ಅಥವಾ ರೈತರಿಗೆ ಯಾರಿಗೂ ತೊಂದರೆ ಆಗುತ್ತೋ ಅವರನ್ನು ಬಿಡಿಸೋಣ. ಇವತ್ತು ಎಲ್ಲ ಕಡೆ ಅಕ್ವಿಜಿಷನ್ ಆಗ್ತಾ ಇದೆ, ಎಲ್ಲ ಕಡೆ ಅದೇ ಟೈಪು ಇಲ್ಲಿ ಅಕ್ವಿಜಿಷನ್ ಮಾಡ್ತಾರೆ. ಯಾರು ತೊಂದರೆ ಇದೆಯೋ ಅವ್ರಿಗೆ ಬಿಟ್ಕೊಳ್ಳಿ.
ಕೋಚ್ ಫ್ಯಾಕ್ಟ್ರಿಗೆ ಬೇಕು ಅಂತ ಹೇಳಿದಿರಲ್ಲ.
ನಾನು ರೈತರಿಗೆ ತೊಂದರೆ ಕೊಟ್ಟು ಆ ಯೋಜನೆಯನ್ನ ನಾವು ಪಡಿಬೇಕು ಅಂತ ಅಲ್ಲ. ರೈತರಿಗೆ ಏನು ತೊಂದರೆಗಳಿಲ್ಲದೆ ಆ ಯೋಜನೆಯನ್ನ ಕೈಗೆತ್ಕೋಬೇಕು. ಇವು ಸರ್ಕಾರದ ಅವತ್ತು ಇದು ಮಾಡಿದ್ರು, ಕೋಚ್ ಫ್ಯಾಕ್ಟ್ರಿ ಮಾಡಿದ್ರು, ಆವಾಗ ಈ ಪರಿಸ್ಥಿತಿ ಇರ್ಲಿಲ್ವಾ? ಫೈಲ್ ಮಾಡಿಸಿದ್ದು ಯಾರು?
ಅವರೇ ಕೂತಿದ್ದಲ್ಲ ಮಾತಾಡಿ.
ಸುಮಾರು 1500 ಎಕರೆ ಫೈಲ್ ಮಾಡಿಸಿದ್ದಾರೆ. 500 ಎಕರೆ ಗೌರ್ಮೆಂಟ್ ಜಮೀನು, ಉಳಿದಿದ್ದೆಲ್ಲ ಪ್ರೈವೇಟ್ ಜಮೀನು ಅಕ್ವೈರ್ ಮಾಡ್ಕೊಳ್ಳಿ ಅಂತ ಅವರೇ ಹೇಳಿದ್ದಾರೆ. ಇವತ್ತು ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ನಾಚಿಕೆ ಆಗೋದಿಲ್ವ? ಯಾರಿಗೇ ಆಗಲಿ ಮಾಡಬಾರ್ದು. ಇದು ಅವರು ನಾನು ಎಲ್ಲ ಸೇರ್ಕೊಂಡು ಮಾಡಬೇಕು. ಈ ತಾಲ್ಲೂಕಿನ ಋಣ ತೀರ್ಸ್ಕೋಬೇಕಾದ್ರೆ ನಾನು 5 ಸಾವಿರ MLA ಆಗಿದ್ದೇನೆ, ಅವರು 5-6 ಸಾವಿರ MLA ಆಗಿದ್ದಾರೆ. ಇಂಥ ಒಂದು ಸ್ಟೇಟ್ಮೆಂಟ್ಸ್ ಅನ್ನು ಕೊಟ್ಟು ಜನತೆಯನ್ನ ಹಾಗೂ ಸರ್ಕಾರವನ್ನು ಮಿಸ್ಲೀಡ್ ಮಾಡೋದು ಅವರಿಗೆ ಅವ್ರ ಘನತೆಗೆ ಸರಿಯಾದ್ದಲ್ಲ. ಯಾಕಂದ್ರೆ ಒಂದು ಸ್ಪೀಕರ್ ಆಗಿದ್ದವರು, ಸಚಿವರಾಗಿದ್ದವರು ಅವರು ಇವಾಗ ಎಲ್ಲ ಅವರು ನನ್ನ ಕೈ ಹಿಡಿಬೇಕು, ಯಾರು ಅಧಿಕಾರದಲ್ಲಿ ಇರ್ತಾರೋ ಕೈ ಹಿಡಿದು ಮಾಡಿಸ್ಬೇಕು. ಎಲ್ಲ ಸೇರ್ಕೊಂಡು ಮಾಡಿದ್ರೇನೆ ಇವತ್ತು ನಮ್ಮ ತಾಲ್ಲೂಕು ನಾನು 2 ಕಡೆ ಮಾಡಬೇಕು ಅಂತ ಯೋಜನೆಗಳನ್ನ ಹಾಕಿದ್ದೇನೆ. ಅದು ಕೂಡ ಇವತ್ತು ಇನ್ನೊಂದು ಲಕ್ಷ್ಮೀಪುರ ಆ ರೋಡಲ್ಲಿ ಕೂಡ, ಮದನಪಲ್ಲಿ ರೋಡಲ್ಲಿ ಕೂಡ ಸುಮಾರು 5,000 ಎಕರೆ ಮಾಡಬೇಕು ಅಂತ ನನ್ನ ಒಂದು ಸಲಹೆ. ಇವಾಗ ಬೋರ್ಡ್ ಮೀಟಿಂಗ್ ಬರುವ ಹಂತದಲ್ಲಿದೆ, ಬೋರ್ಡ್ ಮೀಟಿಂಗ್ ಬರುವ ಹಂತದಲ್ಲಿದೆ. ಬಹುಶಃ ಅದನ್ನು ಮಾಡಿದರೆ ಇವತ್ತು ಟೋಟಲ್ ಆಗಿ ನಮ್ಮ ಕ್ಷೇತ್ರ ಶ್ರೀನಿವಾಸಪುರ ಕ್ಷೇತ್ರ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು ದೊಡ್ಡ ಅನುಕೂಲ ಆಗುತ್ತದೆ. ಮಕ್ಕಳಿಗೆ ಉದ್ಯೋಗ ಅವಕಾಶ ಆಗಲಿ, ಅಥವಾ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ, ಬಡವರಿಗಾಗಲಿ, ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ನಾಂದಿ ಆಗುತ್ತೆ. ಸೊ ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರ ಅವರ ರಮೇಶ್ ಕುಮಾರನ್ನು ವಿನಂತಿ ಮಾಡಿಕೊಳ್ತೇನೆ, ಈ ಒಂದು ಕೆಲಸಕ್ಕೆ ನನಗೆ ಸಹಕಾರ ಕೊಡಬೇಕು ಅಥವಾ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಇದನ್ನ ಇಂಡಸ್ಟ್ರೀಸು ನಮ್ಮ ತಾಲೂಕು ಬರಬೇಕು ಅಂತ ಅವರು ಕೂಡ ಯಾಚನೆ ಮಾಡಬೇಕು ಅಂತ ನಾನು ಒತ್ತಾಯ ಅವರಿಗೆ ವಿನಂತಿ ಮಾಡಿಕೊಳ್ತೇನೆ.